ವಡಿ ಮಗ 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 ವಡಿ ಮಗ.
ಆಫೀಸ್ ಮುಗೀತು, ಮನೆಗೆ ಹೋಗೋ ಟೈಮ್. ಬಟ್ ನಾನು ಇವಾಗ ಮನೆಗೆ ಹೋಗ್ತಿಲ್ಲ. ಸಂಡೇ ಬಂದರೆ ನಮ್ಮ ಫ್ಯಾಮಿಲಿ ಸ್ವಲ್ಪ ಸ್ಪೆಷಲ್, ಎಲ್ಲಾದರೂ ಹೋಗ್ತಾ ಇರ್ತೀವಿ ಅವಾಗವಾಗ. ಸೊ ಇವತ್ತು ಮೂವಿ ಬುಕ್ ಮಾಡಿದಾರಂತೆ, ಯಾವ್ದು ಬುಕ್ ಮಾಡಿದಾರೋ ಗೊತ್ತಿಲ್ಲ. ಆಲ್ರೆಡಿ ಟೈಮ್ ಆಗಿದೆ ಫೋರ್ ಓ ಕ್ಲಾಕಿಗೆ, ಇವಾಗ ತ್ರೀ ಟ್ವೆಲ್ ಆಗಿದೆ. ನಾನೀಗ ಯಶವಂತಪುರಿಂದ ಲೂಲು ಮಾಲ್ವರೆಗೂ ಹೋಗಬೇಕು. ಸೊ ಅಲ್ಲಿ ಹೋಗಿ ನೋಡೋಣ ಯಾವ ಮೂವಿ ಅದು ಯಾವುದೋ ಹೇಳೋದ್ಲು ಮರ್ತೋದೆ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಸೊ ಆದಷ್ಟು ಬೇಗ ನಾನು ಹೋಗ್ತೀನಿ, ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ಬಾಯ್ ಬಾಯ್. ಪ್ಯಾಕ್ ಆಗಿದೆ, ಗಾಡಿ ಸ್ಟಾರ್ಟ್ ಆಯಿತು, ಈಗ ಹೊರಡೋಣ. ಬಾಯ್ ಬಾಯ್. ದಿಢೀರಂತ ಜೋರಾಗಿ ಮಳೆ ಬಂತು ಅಂತ ಗಾಡಿ ಸೈಡ್ಗೆ ಹಾಕಿ ರೈನ್ ಕೋಟ್ ಹಾಕ್ಕೊಂಡೆ. ನೋಡಿದ್ರೆ ರೈನ್ ಕೋಟ್ ಹಾಕಿದ ತಕ್ಷಣ ಮಳೆನೇ ನಿಂತೇ ಹೋಯ್ತು. ಮಳೆ ಇವಾಗಲೇ ಅಂತಲ್ಲ, ಎಷ್ಟೊಂದು ಸರಿ ನನಗೆ ಹಿಂಗೆ ಆಟ ಆಡಿಸ್ಬಿಟ್ಟಿದೆ. ನಾನು ಯಾವಾಗ ರೈನ್ ಕೋಟ್ ತೊಗೊಂಡೋಗಿರ್ತೀನಿ ಆವಾಗ ಮಳೆನೇ ಬರಲ್ಲ. ಯಾವಾಗ ರೈನ್ ಕೋಟ್ ತೊಗೊಂಡೋಗಿಲ್ಲ ಅವಾಗ ಜೋರು ಮಳೆ ಬಂದಿರುತ್ತೆ, ಒಂದು ನೆಂತ್ಕೊಂಡು ಹೋಗಿರ್ತೀನಿ. ಓ, ಇದೆಲ್ಲ ಎಕ್ಸ್ಪೀರಿಯನ್ಸ್ಗಳು ಇರಲಿ. ಸೊ ಫೈನಲಿ ಏನೇನೋ ಹರಸಾಹಸ ಮಾಡಿ ಲೂಲು ಮಾಲ್ ಹತ್ರ ಹತ್ರ ಬಂದೇ ಬಿಟ್ಟೆ. ನೋಡಿ ಕಾಣಿಸ್ತಾ ಇದೆ ಇಲ್ಲಿಂದಾನೆ ಲೂಲು ಮಾಲ್ ದೊಡ್ಡದಾಗಿ. ಇವಾಗ ಇಲ್ಲಿಂದ ಮತ್ತೆ ನಾನು ಅಷ್ಟು ದೂರ ಹೋಗಬೇಕು, ಹೋಗೋಣ. ನನ್ನ ರೆಗ್ಯುಲರ್ ವೇ ಇದು. ಮುಂಚೆ ನಾನು ಜಾಸ್ತಿ ಇಲ್ಲಿಗೆ ಬರ್ತಿದ್ದೆ, ಓಡಾಡ್ತಿದ್ದೆ. ಇವಾಗ ತುಂಬ ವರ್ಷ ಆದಮೇಲೆ ನಾನು ಈ ಏರಿಯಾಗೆಲ್ಲ ಬರ್ತಾ ಇರೋದು. ಇದೇ ಪಾರ್ಕಿಂಗ್ ಲಾಟ್ಗೆ ಹೋಗುವಂಥ ಎಂಟ್ರೆನ್ಸ್ ಈ ಕಡೆಯಿಂದನೇ ಹೋಗಬೇಕು.
ನನ್ನ ಮೇಲೆ ಆಣೆ ಇಟ್ಟೇಳು.
ಮುಂದೆ ವಿಡಿಯೋ ಮಾಡಬೇಕೋ ಮಾಡಬಾರ್ದೋ ಗೊತ್ತಿಲ್ಲ, ನೋಡೋಣ. ಸೊ ಫೈನಲಿ ನಾನು ಲೂಲು ಮಾಲ್ನ ರೀಚ್ ಆದೆ. ಹೇರ್ ಸ್ಟೈಲು ಹೆಲ್ಮೆಟ್ ಹಾಕಿದಾಗ ಹಿಂಗಾಗೋಗಿರುತ್ತೆ. ಇದನ್ನ ರೆಡಿ ಮಾಡ್ಕೋಬೇಕು ಅಂದರೆ ನಾನಿನೀಗ ಕೂಮ್ ಇಟ್ಕೊಂಡಿದ್ದೀನಿ, ಯಾವಾಗಲೂ ಬೇಕಾಗ್ತದೆ. ಸೊ ಈ ಕೂಮ್ ತಗೊಂಡು ಕ್ಲೀನಾಗಿ ನನ್ನ ಕೂದಲನ್ನ ಸೆಟ್ ಮಾಡ್ಕೊತೀನಿ. ಫೈನಲಿ ಮಾಲ್ ಒಳಗಡೆ ಎಂಟ್ರಿ ಕೊಟ್ಟೆ. ಒಳಗಡೆ ವಿಡಿಯೋ ಮಾಡಬೇಕೋ ಮಾಡಬಾರ್ದೋ ಗೊತ್ತಿಲ್ಲ, ಆದರೆ ನೋಡೋಣ, ಗೊತ್ತಿಲ್ಲ. ನಾನಂತೂ ರೀಚ್ ಆಗಿದ್ದೀನಿ, ನನ್ನ ಫ್ಯಾಮಿಲಿನ ರೀಚ್ ಆಗಿಲ್ಲ. ಅವ್ರು ಬರೋ ಗಂಟ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ. ವೆಯ್ಟ್ ಮಾಡಿ ಸುಮಾರು ಹೊತ್ತಾದ್ಮೇಲೆ ಅವ್ರ ಕೊನೆಗೂ ಎಂಟ್ರಿ ಕೊಟ್ಟರು. ಅವ್ರ ಜೊತೆಗೆ ನಾನು ಜಾಯ್ನ್ ಆದೆ. ನಮ್ಮ ಪಯಣ ಶುರು ಆಯಿತು. ನೀನು ಹಂಗೆ ಆಡು ನೋಡೋಣ, ಯಾರಿಗಾನ ಈ ಥರ ಆಡೋಕ್ಕಾಗುತ್ತಾ?
ಮೀಟರ್ ಬೇಕು, ಮೀಟರ್ ಮೀಟರ್.
ಟ್ರೋಲ್ ಮಾಡಕ್ ಬಿಡ್ತಾರೆ ನಾವೆಲ್ಲ ಆಡಿದ್ರೆ. ಆದರೆ ಈ ಮಧ್ಯದಲ್ಲಿ ಒಂದು ಎಡವಟ್ಟಾಯಿತು. ನಮ್ಮ ಪದ್ಮಿನಿ ಮೇಡಮ್ ಅವರ ಚಪ್ಪಲಿ ಕಿತ್ತೋಗಿ ಚಪ್ಪಲಿ ತಗೊಳ್ಳೋಣ ಅಂತ ಅಲ್ಲೇ ಪಕ್ಕದಲ್ಲಿದ್ದಂಥ ಒಂದು ಶೋರೂಮ್ಗೆ ಬಂದ್ವಿ. ಅವರೆಲ್ಲ ಪರ್ಚೇಸ್ ಮಾಡೋದ್ರಲ್ಲಿ ಬ್ಯುಸಿ ಇದ್ರು, ನಾನು ವಿಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆದೆ. ಗ್ಯಾಪಲ್ಲಿ ನನ್ನ ಸಿನಿಮಾ ಹೆಸರು ಕೇಳೋದೇ ಮರ್ತೋಗಿತ್ತು, ನೆನಪಾಯ್ತು ಕೇಳಿದೆ.
ಯಾವ ಮೂವಿಗೆ ಹೋಗ್ತಾರಮ್ಮ ಹೆಸರು?
ಕುಬೇರನ ಓಕೆ, ಧನುಷ್ ಆಕ್ಟಿಂಗ್. ಧನುಷ್ ಆ್ಯಕ್ಟಿಂಗ್ ಅಂದರೆ ಡೆಫಿನೆಟ್ಲಿ ಅವ್ರದ್ದು ಔಟ್ ಆಫ್ ಔಟ್ ಆ್ಯಕ್ಟಿಂಗ್ ಮಾತ್ರ ಸಖತ್. ಸೊ ನನಗೂ ಕ್ಯೂರಿಯಾಸಿಟಿ ಇದೆ, ಏನಿದೆ ನೋಡೋಣ ಅಂತ. ಸೊ ಪರ್ಚೇಸ್ ಮಾಡೋ ಇದರಲ್ಲಿ ನಾವು ಟೈಮ್ ಆಗಿದೆ ಮರ್ತ್ಬಿಟ್ವಿ. ಸೊ ಎಲ್ಲ ಬೇಗ ಬೇಗ ಹೆಂಗೆ ಓಡ್ತಾ ಇದ್ದೀವಿ ನೋಡಿ.
ವಡಿ ಮಗ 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 ವಡಿ ವಡಿ ಮಗ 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 ವಡಿ ಮಗ.
ಬಟ್ ನಾವೆಲ್ಲ ಇಷ್ಟು ಹರಸಾಹಸ ಮಾಡ್ಕೊಂಡು ಹೋಗಿನೂ ವೇಸ್ಟ್ ಆಯಿತು, because already movie start ಆಗೋಗಿತ್ತು. ನನ್ನ ಪುಣ್ಯಕ್ಕೆ ಧನುಷ್ ಎಂಟ್ರಿ ಇನ್ನ ಆಗಿರಲಿಲ್ಲ. ಧನುಷ್ ಸರ್ ಅವರ ಎಂಟ್ರಿ ನೋಡಿ ಸೀರಿಯಸ್ಲಿ ಶಾಕ್ ಆಯಿತು ನನಗೆ, because ನಾನು ಇದಕ್ಕೂ ಮುಂಚೆ ಇದ್ರ ನೋಡೋ ಇಲ್ಲ, ಎಲ್ಲೂ ಕೇಳೂ ಇಲ್ಲ. ಕುಬೇರ ಅಂತ ಹೆಸರಿದ್ದಾಗ ನಾನು ಅಂದ್ಕೊಂಡೆ ಏನೋ ಬೇರೆ ಥರ ಇರುತ್ತೆ ಅಂತ. ಬಟ್ ಈ ಲುಕ್ಕಲ್ಲಿ ನೋಡಿ ಸೀರಿಯಸ್ಲಿ ಶಾಕ್ ಆಯಿತು. ಬಟ್ ಅವ್ರು ಯಾವುದೇ ಲುಕ್ ಕೊಟ್ಟರು ಈ ವಾಸ್ ಆಸಮ್. ಮೂವಿ ನೋಡೋ ಮಧ್ಯ ಮಧ್ಯ ಗ್ಯಾಪಲ್ಲಿ ನಮ್ಮ ಅಕ್ಕನ ಮಗ ಯಶ್ವಿನ್ ತರಲೆ ಮಾಡ್ತಾ ಇದ್ದ. ಸೊ ಅವನು ಪಾಪ ಕಂಟ್ರೋಲ್ ಮಾಡಿಕೊಂಡು ಮುಂದೆ ಇರೋರಿಗೆಲ್ಲ ತೊಂದರೆ ಕೊಡ್ತಾ ಇದ್ದ ಪಾಪ. ಸೀರಿಯಸ್ಲಿ ಹಂಗೋ ಹಿಂಗೋ ಏನೇನೋ ಮಾಡಿ ಅವನ್ನ ಅವಾಯ್ಡ್ ಮಾಡ್ತಾ ಇದ್ವಿ.
ओ भाऊ, काय पाहिजे तुम्हाला? इकडे या.
ಹಾಗೆ ಮಾಡಿಕೊಂಡು ಮೂವಿ ನೋಡ್ತಾ ಇದ್ವಿ.
काय काम आहे? कोण पाहिजे तुम्हाला?
ಮೂವಿ ಮೂರು ಅವರ್ ಇತ್ತು. ಸೊ ಬಟ್ ಮುಗಿಸ್ಕೊಂಡು ಫೈನಲಿ ಬಂದ್ವಿ. ತುಂಬ ಚೆನ್ನಾಗಿತ್ತು. ಪರ್ಸ್ನಲಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಧನುಷ್ ಆ್ಯಕ್ಟಿಂಗ್ ಆಸಮ್.
ಹೆಂಗಿತ್ತು ಮೂವಿ? ಓ, ತುಂಬಾ ಚೆನ್ನಾಗಿತ್ತು. ಗುಡ್, ಸೆಂಟಿಮೆಂಟಲ್.
ಚೆನ್ನಾಗಿತ್ತು. ಮೂವಿ ಹೆಂಗಿತ್ತು? ಇದಾಗಿತ್ತು Bani Samachara. ಇದೇ ಥರ ಬೇರೆ ಬೇರೆ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಆ ಇನ್ನೊಂದು ಹಂಗೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿಬಿಡಿ ಅಷ್ಟೇ. Thank you.